ಹೊಳಲ್ಕೆರೆ ಪಟ್ಟಣದಲ್ಲಿ ಬಸವ ಜಯಂತಿ ಹಿನ್ನೆಲೆ ಜೋಡೆತ್ತುಗಳ ಮೆರವಣಿಗೆ ಮತ್ತು ಬಸವಣ್ಣನವರ ಭಾವಚಿತ್ರದ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶುಕ್ರವಾರ ತಡರಾತ್ರಿವರೆಗೂ ಕೂಡ ವೇದಿಕೆ ಕಾರ್ಯಕ್ರಮ ನಡೆಸಿದ್ದು, ವಿಶೇಷವಾಗಿ ಶನಿವಾರ ಮಧ್ಯಾಹ್ನ 12:30ಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊಳಲ್ಕೆರೆ ಪಟ್ಟಣ ಶಾಖೆ ವತಿಯಿಂದ ಬಸವ ಜಯಂತಿ ಅಂಗವಾಗಿ ವೀರಭದ್ರ ಸ್ವಾಮಿ ದೇವಾಲಯದ ಮುಂಭಾಗದಿಂದ 18 ಜೋಡೆತ್ತುಗಳು ಮತ್ತು ಬಸವಣ್ಣನವರ ಭಾವಚಿತ್ರ ಹಾಗೂ ಶ್ರೀ ವೀರಭದ್ರ ಸ್ವಾಮಿ ದೇವರನ್ನ ಟ್ರ್ಯಾಕ್ಟರ್ನಲ್ಲಿ ಮೆರವಣಿಗೆ ಹಮ್ಮಿಕೊಂಡಿದ್ದು, ಎತ್ತುಗಳಿಗೆ ಅಲಂಕಾರ ಮಾಡಿಕೊಂಡು ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ ಆರಂಭವಾದ ಮೆರವಣಿಗೆ ರಾಜಬೀದಿಗಳಲ್ಲಿ ಜೋಡೆತ್ತುಗಳ ಮೆರವಣಿಗೆ ಮಾಡಲಾಯಿತು. ಇನ್ನು ಶುಕ್ರವಾರ ತಡರಾತ್ರಿವರೆಗೂ ಕೂಡ ಕಾರ್ಯಕ್ರಮ ನೆರವೇರಿದ್ದು, ಇಂದು ಪಟ್ಟಣದಲ್ಲಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಹಾಗೂ ಸಾಧು ವೀರಶೈವ ಸಮಾಜದ ರಾಜ್ಯಾಧ್ಯಕ್ಷರಾದ ಎಚ್.ಆರ್. ಬಸವರಾಜಪ್ಪ, ಸಿದ್ದರಾಮಪ್ಪ, ಬಸವರಾಜಪ್ಪ, ಜಿಲ್ಲಾ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿ ಕೆ.ಎನ್. ಅಜಯ್, ಗೌರವಾಧ್ಯಕ್ಷರಾದ ಸಿದ್ದರಾಮಪ್ಪ, ಕಾರ್ಯಾಧ್ಯಕ್ಷ ಅಣ್ಣಪ್ಪ, ಸಂಸ್ಥಾಪಕ ಅಧ್ಯಕ್ಷರಾದ ಲೋಕೇಶ್, ಸಣ್ಣಕ್ಕಿ ಪ್ರಭು, ಮಲ್ಲಿಕಾರ್ಜುನ್ ಡಿ, ಗುರುರಾಜ್, ಸನಾವುಲ್ಲಾ, ರಂಗಸ್ವಾಮಿ ಹಾಗೂ ಕೆರೆಗುಂಡಿ ನಾಗರಾಜ್ ಅವರು ಹಾಜರಿದ್ದರು.
ಅದನ್ನ ಕರೆಕ್ಟಾಗಿ ಬೆಳೀತಿದ್ದೆ. ಕರೆಕ್ಟಾಗಿ ಕೊಯ್ದು ಒಕ್ಕಲ್ ಮಾಡಿ ಬಡ್ದು ಅದನ್ನ ಒಣಗಿಸಿ ಚೀಲಕ್ಕೆ ಹಾಕಿಡ್ತಿದ್ದೆ. ಈಗೆಲ್ಲ ಇದ್ರ ಅಂಗಡಿಗೆ ಹೋಗಿ ಚೀಲ ತರ್ತಾರೆ. ಬೀಜ ನಮ್ಮನೆ ಮುಂದೆ ಕ್ಯೂ ನಿಂತ್ಕೊಳೋರು. ಅಂದ್ರೆ ಹೆಚ್ಚು ಕಮ್ಮಿ ಒಂದು 100, 150 ಚೀಲ, 200 ಚೀಲ ನಾನು ಬೆಳೆದದ್ದಷ್ಟು ಹೆಚ್ಚು ಕಮ್ಮಿ ಬೀಜಕ್ಕೆ ಮಾರಾಟ ಮಾಡ್ತಿದ್ದೆ. ಬೀಜಕ್ಕೆ ಮಾರಾಟ ಮಾಡಿದ್ರಿಂದ ನನಗೆ ಲಾಭ ಬರ್ತಾ ಇತ್ತು. ಸ್ವಲ್ಪ ಜಾಸ್ತಿ ಬೆಲೆ ಇಡ್ತಿದ್ದೆ. ಅವಾಗ ಸೇರ್ನಾಗ ಅಳತೆ ಮಾಡ್ಕೊಡ್ತಿದ್ವಿ. ಅವ್ರು ಚೀಲ ತರೋರು, ಗೋಣಿ ಚೀಲ ತರೋರು, ಗೋಣಿ ಚೀಲಕ್ಕೆ ಅಳತೆ ಮಾಡಿ ಕೊಡ್ತಿದ್ವಿ. ಆಮೇಲೆ ತೂಕ ಮಾಡ್ಕೊಡ್ತಿದ್ವಿ. ಹಿಂಗೆ ಮೊದಲಿನ ಒಕ್ಕಲ್ತನ ಸ್ವಲ್ಪ ಜ್ಞಾಪಕ ಮಾಡಿದೆ ನಿಮಗೆ. ಯಾಕೆ ಅಂತ ಅಂದ್ರೆ ನಿಮಗೆ ಎಲ್ಲರಿಗೂ ಗೊತ್ತೈತೆ, ಹಿರಿಯರಿಗೆಲ್ಲರಿಗೂ ಕೂಡ ಗೊತ್ತಿದೆ ಅದು ಒಕ್ಕಲ್ತನ. ಹಂಗಾಗಿ ಇವತ್ತು ನಾವು ಆಲೆ ನಮ್ಮ ಮಕ್ಕಳ ಕಾಲಕ್ಕೆ ಇದನ್ನು ಹೇಳ್ಬೇಕು. ನಾಳೆ ನಾವು ಆಚೆಗೆ ಹೋಗಿ ಆದ್ಮೇಲೆ ಇವ್ರೇ ಸ್ಟೋರಿ ಕಟ್ಟಿದ್ದಾರೆ, ಇವ್ರೇ ಎಷ್ಟು ದನದವೆ, ಇವ್ರೇನ್ ಮಾಡ್ತಾರೆ ಅಂತ.
ಯಾರವಲೆ? ಫೋನ್ ಕೊಟ್ಟು ಯಾವ ಯಾರು ವ್ಯಕ್ತಿ ಬಾಯಿ ಯಾವ? ಅಜ್ಜನಂದು.